ಫ್ರೆಂಡ್ಸ್, ಈಗಾಗಲೇ ನೀವು ಒಂದು ಕರಡಿ ಕ್ಯಾಪ್ಚರ್ ಅನ್ನ ನೋಡಿರ್ತೀರಾ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಒಂದು ಟೀಮ್ ವರ್ಕ್ ಮೂಲಕ ಕಾಡಾನೆ ಕ್ಯಾಪ್ಚರ್, ಏನಂದ್ರೆ ಹೆಸರು ಕರಡಿ ಕಾಡಾನೆ ಕ್ಯಾಪ್ಚರ್ ಇತ್ತಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಭೀಮಾ ಮತ್ತೆ ಮಹೇಂದ್ರ ಎಲ್ಲರೂ ಕೂಡ ತಡರಾತ್ರಿ ಬಂದಿದ್ದು, ಅಂದ್ರೆ ಒಂದು ಸುಮಾರು 1 ಗಂಟೆ ಸರಿಸುಮಾರಿಗೆ ಬಂದಿದ್ದು. ನಂತರ ಇಮಿಡಿಯೇಟ್ ಮರುದಿನ ಅಂದ್ರೆ ಬೆಳಗಿನ ಜಾವ ತೀರ್ಮಾನ ಮಾಡ್ತಾರೆ ಕರಡಿ ಹಿಡಿಬೇಕಾಗಿದೆ, ಟ್ರ್ಯಾಕಿಂಗ್ ಆಗುತ್ತೆ ಅಂತ. ನಂತರ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಆನೆಗಳನ್ನ ರೆಡಿ ಮಾಡಿ ಸ್ನಾನ ಮಾಡಿಸಿ ಹೊರಡ್ತಾರೆ. ಅದೇ ರೀತಿ ಎಷ್ಟು ಬೇಗ ಒಂದು ಪ್ಲಾನಿಂಗ್ ಪ್ರಿಪರೇಷನ್ ಎಲ್ಲ ಮಾಡ್ಕೊಂಡು ಸಖತ್ತಾಗಿ ಒಂದು ಟೀಮ್ ವರ್ಕ್ ಮೂಲಕ ಒಂದು ಕರಡಿ ಕ್ಯಾಪ್ಚರ್ ಕೂಡ ಆಗುತ್ತೆ. ನೀವು ಕೂಡ ವಿಡಿಯೋನ ಕೂಡ ನೋಡಿರ್ತೀರಾ. ಬಹಳಷ್ಟು ಜನರಿಗೆ ಬೇಸರ ಆಗುತ್ತೆ, ಒಂದು ಆನೆನ ಹಿಡಿದ್ರಲ್ಲ, ಸೆರೆ ಹಿಡಿದ್ರಲ್ಲ ಅಂತ. ಆದ್ರೆ ಏನು ಮಾಡಕ್ಕಾಗಲ್ಲ. ಒಂದು ನೇಚರ್ ಅಂತ ಒಂದು ಬಂದ್ರೆ ಒಂದು ಜನರಿಗೆ ಹಿಂಸೆ ಯಾವ್ದು ಕೊಡ್ತಾ ಇರುತ್ತೆ, ಯಾವ್ದು ಹಾವಳಿ ಆಗಿರುತ್ತೆ, ಆ ಒಂದು ಆನೆನ ಹಿಡಿಲೇಬೇಕು, ಜನರ ಒಂದು ಒತ್ತಾಯ ಕೂಡ ಆಗಿರುತ್ತೆ. ಅದು ಕಾಡಾನೆ ಆರಾಮಾಗಿ ಸುತ್ತಾಡ್ತಾ ಇತ್ತು, ಇನ್ಮೇಲೆ ಅದು ಸುತ್ತಾಡಕ್ ಆಗೋದಿಲ್ಲ. ಒಂದು ಕೊನೆಯ ದಿನ, ಕೊನೆಯ ಕ್ಷಣ ಆಗಿತ್ತು ಕರಡಿದು ಇವತ್ತು. ಪಾಪ ಏನು ಮಾಡಕ್ಕಾಗಲ್ಲ. 18ನೇ ತಾರೀಕು ಇವತ್ತು ಏಪ್ರಿಲ್ ಕ್ಯಾಪ್ಚರ್ ಆಯ್ತು. ಕರಡಿನ ಇದೀಗ ದುಬಾರೆಗೆ ತಗೊಂಡೋದ್ರು. ಈಗ ಭೀಮಾ, ಸದ್ಯಕ್ಕೆ ಭೀಮಾ ಆಗಿರ್ಬೋದು, ಎಲ್ಲ ಆನೆಗಳು ಕೂಡ ಅಲ್ಲೋಗಿ ಬಿಟ್ಟು ಬರಕ್ ಹೋಗಿದ್ದಾವೆ. ಇಲ್ಲಿದ್ದಂತ ಕರಡಿ ಕಾಡಾನೆನ ನೋಡಿದ್ರೆ ಜನರು ಕೂಡ ತುಂಬಾನೇ ಎದ್ರವರು, ಅದು ಬೆರೆಸೋದು, ಬಹಳಷ್ಟು ರೀತಿಯಲ್ಲಿ ವಿಡಿಯೋಸ್ ಗಳನ್ನು ಕೂಡ ನೀವು ಕರಡಿದು ನೋಡಿರ್ತೀರಾ. ಸೊ ಹೀಗಾಗಿ ಕ್ಯಾಪ್ಚರ್ ಮಾಡ್ಲೇಬೇಕು ಅಂತ ಪ್ರೆಷರ್ ಜಾಸ್ತಿ ಆದಂತ ಕಾರಣ ಕ್ಯಾಪ್ಚರ್ ಮಾಡಕ್ಕೆ ಮುಂದಾಗ್ತಾರೆ. ಅದೇ ರೀತಿ ಕ್ಯಾಪ್ಚರ್ ಕೂಡ ಯಶಸ್ವಿ ಆಗುತ್ತೆ. ಅಭಿಮನ್ಯು ಟೀಮ್ ನೇತೃತ್ವದಲ್ಲಿ ಆ ಒಂದು ಕಾರ್ಯಾಚರಣೆ ಕೂಡ ನಡೆದಿದ್ದು. ಅಭಿಮನ್ಯು ಬಂದಿಲ್ಲ ಅಂತ ತುಂಬಾ ಜನ ಅಂತಾರೆ. ಖಂಡಿತವಾಗಿಯೂ ಕೂಡ ಅಭಿಮನ್ಯು ಬಂದಿದ್ದ, ಅಭಿಮನ್ಯುಗೆನೆ ವೇಟ್ ಮಾಡ್ತಾ ಇದ್ದಿದ್ದು. ಆತ ಕರೆಕ್ಟ್ ಆಗಿ ಅಲ್ಲಿಂದ ಅಂದ್ರೆ ಮತ್ತಿಗೋಡಿಂದ ಡೈರೆಕ್ಟ್ ಆಗಿ ಒಂದು ಸ್ಪಾಟ್ ಗೆ ಬಂದ, ಅಂದ್ರೆ ಕರಡಿ ಇರುವಂತ ಜಾಗ ಐತಲ್ಲ, ಒಂದು IBC estate ಇತ್ತಲ್ಲ, ಒಂದು ಅರೇಹಳ್ಳಿ ಭಾಗ ಇದೆಯಲ್ಲ, ಅಲ್ಲಿಗೆ ಡೈರೆಕ್ಟ್ ಆಗಿ ಬಂದ, ಕ್ಯಾಂಪ್ಗೆ ಬರ್ಲಿಲ್ಲ. ಸೊ ಅಲ್ಲಿ ನಾವು ಹೋಗೋಷ್ಟೊತ್ತಿಗೂ ಕೂಡ ಅಭಿಮನ್ಯು ಒಳಗಡೆ ಹೋಗಾಗಿತ್ತು. ಅಭಿಮನ್ಯುನ ಒಂದು ಕ್ಲಿಪ್ಪಿಂಗ್ ಅನ್ನು ಕೂಡ ನೀವು ಅಲ್ಲಿ ನೋಡಿರ್ಬೋದು. ಅಭಿಮನ್ಯು ಮತ್ತೆ ಕ್ಯಾಂಪ್ ಇಲ್ಲಿಗೂ ಕೂಡ ಬರಲ್ಲ, ವಾಪಸ್ ಅವನು ಮತ್ತಿಗೋಡ್ಗೆನೆ ಹೋಗ್ಬಿಟ್ಟ. ಅಲ್ಲಿ ಅಂದ್ರೆ ದುಬಾರೆಗೆ ಹೋಗಿರ್ತಾನೆ ಅಲ್ಲಿ ಬಿಟ್ಟು ಬರಕ್ಕೆ. ಬಹುಶಃ ಮತ್ತೆ ಇನ್ನೊಂದು ನಾಳೆ ಅಥವಾ ನಾಳಿದ್ ಬರುವಂತ ಚಾನ್ಸಸ್ ಇದೆ, ಏನಾದ್ರ ಬಗ್ಗೆ ಅಪ್ಡೇಟ್ ಇಲ್ಲ. ಒಟ್ಟಿನಲ್ಲಿ ಅಭಿಮನ್ಯು ಬಂದ್ಮೇಲೆನೆ ಕಾರ್ಯಾಚರಣೆ ಕೂಡ ಸ್ಟಾರ್ಟ್ ಆಗಿದ್ದು, ಅಭಿಮನ್ಯು ಟೀಮ್ ಮೂಲಕವೇ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿದ್ದು, ಅಭಿಮನ್ಯು ನೇತೃತ್ವದಲ್ಲಿ ನಡೆದಿದ್ದು ಕಾರ್ಯಾಚರಣೆ. ಒಂದು 8 ಆನೆಗಳು ಕೂಡ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿತ್ತು. ಯಾವೆಲ್ಲ ಆನೆ ನಿಮ್ಗೂ ಕೂಡ ಗೊತ್ತಿದೆ, ಆದ್ರೂ ಕೂಡ ಇನ್ನೊಂದ್ಸತಿ ಹೇಳ್ತೀನಿ. ಅಭಿಮನ್ಯು ಮೊದಲಿಗೆ, ಒಂದು ನಂತರದಲ್ಲಿ ಮಹೇಂದ್ರ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಅಶ್ವತ್ಥಾಮ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಸುಗ್ರೀವ. ಸೊ ಈಗ ಎಲ್ಲ ಆನೆಗಳು ಕೂಡ ತುಂಬಾ ಚೆನ್ನಾಗಿ ಕಾರ್ಯಾಚರಣೆಯಲ್ಲಿ ಕೂಡ ಭಾಗಿಯಾಯಿತು. ಒಂದು ಟೀಮ್ ವರ್ಕ್ ಅಂತ ಬಂತಾರೆ ಬಹಳಷ್ಟು ಜನರು ಕೂಡ ಶ್ಲಾಘ್ಯ ಕೂಡ ವ್ಯಕ್ತಪಡಿಸಿದ್ದಾರೆ. ಆಫೀಸರ್ಸ್ ಆಗಿರ್ಬೋದು, ETF ಸಿಬ್ಬಂದಿ ವರ್ಗದವರು ಎಲ್ಲ, ಆಮೇಲೆ ಕೆಲಸದವರು, ಮಾವುತರು ಕೂಡ ಅಷ್ಟೇನೆ, ಅವರ ಒಂದು ಟೀಮ್ ವರ್ಕ್ ಮೂಲಕವೇ ಒಂದು ಕಾರ್ಯಾಚರಣೆ ಇವತ್ತು ಬೇಗ ಒಂದು ಕ್ವಿಕ್ ಆಗಿ ನೋಡಿ, ಒಂದು ವಿತಿನ್ 24 ಅವರ್ಸ್ ನಲ್ಲಿ ಕ್ಯಾಂಪ್ಗೆ ಬಂದು ಕಾರ್ಯಾಚರಣೆ ಯಶಸ್ವಿ.